ನಾನು ಅವಿನಾಶ್ ಅಂತ. ನಾನು ಕೊಡಚಾರಿ ಕಾಲೇಜಿನ ಫೈನಲ್ ಇಯರ್ ವಿದ್ಯಾರ್ಥಿ. ನಮಗೀಗ ಕಾಲೇಜ್ ಸ್ಟಾರ್ಟ್ ಆಗಿ 2 ತಿಂಗಳಾಯಿತು. ಆದರೆ ತರಗತಿಗಳು ಮಾತ್ರ ಸೂಕ್ತವಾಗಿ ನಡೀತಾ ಇಲ್ಲ. ಏನು ಗೆಸ್ಟ್ ಏನು ಪ್ರೆಸೆಂಟ್ ಏನಿದ್ದಾರೆ, ಅಪಾಯಿಂಟ್ ಲೆಕ್ಚರ್ಸ್ ಏನಿದ್ದಾರೆ, ಅವ್ರು ಮಾತ್ರ ತರಗತಿಗಳು ನಡೆಸ್ತಾ ಇದ್ದಾರೆ. ಅದು ಸೂಕ್ತವಾಗಿ ದಿನನಿತ್ಯವಾಗಿ ನಡೀತಾ ಇಲ್ಲ. ಅತಿಥಿ ಉಪನ್ಯಾಸಕರನ್ನು ಕಳಿಸ್ತೀವಿ ಅಂತ ಸರ್ಕಾರ ಮತ್ತು ವಿಶ್ವವಿದ್ಯಾಲಯ ದಿನೇ ದಿನೇ ದಿನಾಂಕವನ್ನು ಮುಂದೂಡಿ ವಿದ್ಯಾರ್ಥಿಗಳಿಗೆ ವಂಚನೆ ಮೋಸ ಮಾಡ್ತಾ ಇದೆ. ಅದಕ್ಕಾಗಿ ನಮ್ಮ ಬೇಡಿಕೆ ಏನು ಅಂದರೆ, ನಮ್ಮ ಬೇಡಿಕೆ ಬೇರೆ ಏನಿಲ್ಲ, ಕೇವಲ 2 ಬೇಡಿಕೆಯನ್ನು ನಾನು ಇಡ್ತೀನಿ, ಮೀಡಿಯಾದವ್ರ ಮುಂದೆ ಇಡೋಕ್ಕೆ ಇಷ್ಟಪಡ್ತೀನಿ. ಒಂದು, ಈ ಅಕಾಡೆಮಿಕ್ ಇಯರ್ನ ಏನು 2 ತಿಂಗಳು ಮೋಸ ಆಗಿದೆ, ಏನು 2 ತಿಂಗಳು ಟೈಮ್ ವೇಸ್ಟ್ ಆಗಿದೆ, ಒಂದು ತಿಂಗಳನ್ನ ಎಕ್ಸ್ಟೆಂಡ್ ಮಾಡಿಕೊಡಿ. ಇನ್ನೊಂದೇನು ಅಂದರೆ, ಉಪನ್ಯಾಸಕರನ್ನು ಯಾವಾಗ ನಮಗೆ ಅತಿಥಿಯವರೇ ಬೇಕು ಅಂತ ಇಲ್ಲ, ಅಥವಾ ಪ್ರೆಸೆಂಟ್ ಇದು ಅಪಾಯಿಂಟ್ಮೆಂಟ್ ಅವರೇ ಬೇಕು ಅಂತ ಇಲ್ಲ, ಅರ್ಹರು ಬಂದು ನಮ್ಮ ಕಾಲೇಜಿಗೆ ಯಾವಾಗ ಕಳಿಸ್ತೀರಾ ಅಂದರೆ ಸರ್ಕಾರ ಇವತ್ತೇ ಆದೇಶವನ್ನು ಬೇಗ ಶೀಘ್ರವಾಗಿ ಆದೇಶವನ್ನು ಹೊರಡಿಸ್ಬೇಕಂತ ನಾವು ಕೇಳ್ಕೊತಿದ್ದೀವಿ. ಇದು ಬರೀ ಇದು ಹೊಸನಗರದ ಮಕ್ಕಳಿಗೆ ತುಂಬ ಮೋಸ. ಯಾಕಂದರೆ ಇದು ನಮ್ಮದು ಹೊಸನಗರ ಒಂದು ಮುಳುಗಡೆ ಪ್ರದೇಶ. ಇಡೀ ರಾಜ್ಯಕ್ಕೆ ನಾವು ಕರೆಂಟ್ ಕೊಟ್ಟು, ಇಡೀ ದೇಶಕ್ಕೆ ಕರೆಂಟ್ ಕೊಟ್ಟು ನಾವು ಕತ್ತಲಲ್ಲಿದ್ದೀವಿ. ನಮಗೆ ಶಿಕ್ಷಣ ಒಂದು ಶಿಕ್ಷಣವೇ ನಮಗೆ ನಾವು ಈ ದೇಶದಲ್ಲಿ ನಾವು ಏನಾದ್ರು ಮಾಡಬೇಕಂದ್ರೆ ನಮ್ಗೆ ಶಿಕ್ಷಣನೇ ಇಂಪಾರ್ಟೆಂಟು. ನಮ್ಮ ತಾಲೂಕಲ್ಲಿರೋದು ಇದೊಂದೇ ಉನ್ನತ ಶಿಕ್ಷಣ ಇನ್ಸ್ಟಿಟ್ಯೂಟು. ಆದರೆ ಇಲ್ಲೇ ನಮಗೆ ಅನ್ಯಾಯ ಆಗ್ತಿದೆ. ನಾವು ಇದನ್ನು ಸರ್ಕಾರ ಶೀಘ್ರವಾಗಿ ಖಂಡಿಸ್ತಿದ್ದೇವೆ. ನಮಗೆ ಬೇಗ ಉತ್ತರ ಬೇಕು ಸರ್ಕಾರದಿಂದ ಅಂತ ನಾವು ಕೇಳ್ಕೊಳ್ತೀವಿ.
ಹೆಸರ ಅಂತ. ನಾನು ಫೈನಲ್ ಇಯರ್ BA ಓದ್ತಿದ್ದೀನಿ. ನಮಗೆ ಏನಂದರೆ ಕ್ಲಾಸಸ್ ಎಲ್ಲ ರೆಗ್ಯುಲರಾಗಿ ನಡೀತಿಲ್ಲ ಅಂತ ನಾವು ಹೋರಾಟ ಮಾಡ್ತಿದ್ದೀವಿ. ಅದೆಲ್ರಿಗೂ ಗೊತ್ತೇ ಇದೆ. ಏನಂತ ಅಂದರೆ ಅವಿನಾಶ್ ಹೇಳ್ದಂಗೆ ನಮ್ದು ಎರಡು ಬೇಡಿಕೆ ಇದೆ. ಆ ಎರಡು ಬೇಡಿಕೆನ ಅವ್ರು ಫುಲ್ಫಿಲ್ ಮಾಡಿಕೊಡ್ಬೇಕು. ಮಾಡಿಕೊಡ್ಬೇಕು ಅಲ್ಲ, ಮಾಡಲೇಬೇಕು. ಯಾಕಂತಂದರೆ ನಮಗೇನು 2 ತಿಂಗಳ ಲಾಸ್ ಆಗಿದೆ ಅದಷ್ಟೂ ಅವ್ರು ವಾಪಸ್ ತಂದು ಕೊಡಲೇಬೇಕು. ಎಲ್ಲ ಹೇಳ್ತಾರೆ ವಿದ್ಯಾರ್ಥಿಗಳು ಇಂದಿನ ಏನೋ ವಿದ್ಯಾರ್ಥಿಗಳು ನಾಳೆ ಇದಂತ ಎಲ್ಲ ಹೇಳ್ತಾರೆ. ನಾವು ನಾಳೆ ಏನಾದರೂ ನಮ್ಮ ಸಮಾಜಕ್ಕೆ ನಮ್ಮ ದೇಶಕ್ಕೆ ಕೊಡುಗೆ ಕೊಡ್ಬೇಕಂತಂದರೆ ಎಜುಕೇಷನ್ is a ಏನೋ ಅಲ್ಟಿಮೇಟ್, ಅದು ನಮಗೆ ಬೇಕೇ ಬೇಕು ಎಜುಕೇಷನ್ನು. That's why ನಮ್ಮ ಇದೇನಿದೆ ಹೋರಾಟ ಏನಿದೆ, ನಮ್ಮ ಪ್ರತಿಭಟನೆ ಏನು ಮಾಡ್ತಿದ್ದೀವಿ ಅದಕ್ಕೆ ಅವರು ಸ್ಪಂದಿಸಲೇಬೇಕು, ಸ್ಪಂದಿಸ್ತಾರೆ ಅಂತ ಅಂದ್ಕೊಂಡಿದ್ದೀವಿ.